ನಾರಾಯಣ ಗುರು ವಿಚಾರ ವೇದಿಕೆ ಶ್ರೀ ನಾರಾಯಣ ಗುರುಗಳ 171ನೇ ಜಯಂತ್ಯೋತ್ಸವ ಹಾಗೂ ಸಾಧಕರಿಗೆ ಸನ್ಮಾನ ಸಮಾರಂಭವನ್ನು ಮಹಾಲಕ್ಷ್ಮೀಪುರಂನ ಡಾಕ್ಟರ್ ರಾಜ್ಕುಮಾರ್ ಕಲಾಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮ ಉದ್ಘಾಟಿಸಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನ ಮಾಡಿ ಮಾತನಾಡಿದ ಮಹಾಲಕ್ಷ್ಮಿ ಲೇಔಟ್ ಶಾಸಕ ಕೆ ಗೋಪಾಲಯ್ಯ, ನಾರಾಯಣ ಗುರುಗಳ ಆದರ್ಶ ಮತ್ತು ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಳ್ಳಬೇಕು. ನಾರಾಯಣ ಗುರುಗಳು ಯಾವುದೇ ಒಂದು ಸಮಾಜಕ್ಕೆ ಸೇರಿದವರಲ್ಲ. ಈಡಿಗ ಸಮಾಜದ ಅನೇಕರು ಈ ಭಾಗದಲ್ಲಿ ವಾಸವಿದ್ದು ಯಾವುದೇ ಸಮಸ್ಯೆಗಳು ಎದುರಾದರೂ ಅವುಗಳನ್ನು ಪ್ರಾಮಾಣಿಕವಾಗಿ ಬಗೆಹರಿಸಲಾಗುವುದು. ಯಾವತ್ತೂ ನಿಮ್ಮ ಸಮಾಜದ ಜೊತೆ ಇರುವುದಾಗಿ ಭರವಸೆ ನೀಡಿದರು. ನಾನು ರಾಜಕೀಯವಾಗಿ ಬೆಳೆದಿದ್ದರೆ ಪ್ರಮುಖವಾಗಿ ಬಂಗಾರಪ್ಪ ಅವರು ಕೂಡ ಪ್ರಮುಖ ಕಾರಣಕರ್ತರಾಗಿದ್ದಾರೆ ಎಂದರು. ಮಾಜಿ ಸಚಿವ ಮಾಲಿಕಯ್ಯ ಗುತ್ತೇದಾರ್ ಮಾತನಾಡಿ, ಈಡಿಗ ಸಮುದಾಯ 26 ಉಪಪಂಗಡಗಳು ಒಳಗೊಂಡಿದೆ. ಈ ಬಾರಿಯ ಜಾತಿ ಸಮೀಕ್ಷೆಯಲ್ಲಿ 26 ಉಪಪಂಗಡಗಳು ಬಿಲ್ಲವ, ದೇವರು ಸೇರಿ ಒಟ್ಟಾಗಿ ಈಡಿಗ ಜಾತಿ ಹೆಸರು ನಮೂದಿಸುವುದರಿಂದ ಈಡಿಗ ಸಂಖ್ಯೆಯನ್ನು ತೋರಿಸಬಹುದಾಗಿದೆ ಎಂದು ಹೇಳಿದರು. ಪ್ರಗತಿಪರ ರೈತ ಶಿಕಾರಿಪುರದ ಸಹಸ್ರವಳ್ಳಿಯ ರೈತ ದುರ್ಗಪ್ಪ ಅಂಗಡಿ, ರಾಜ್ಯ ಶಿಕ್ಷಕ ಪ್ರಶಸ್ತಿ ವಿಜೇತ ಗೋವಿಂದರಾಜು, ನಾರಾಯಣ ಗುರು ಅಭಿವೃದ್ಧಿ ನಿಗಮ ಅಧ್ಯಕ್ಷ ಮಂಜುನಾಥ್ ಪೂಜಾರಿ ಅವರನ್ನು ಈ ಸಂದರ್ಭದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಆರ್ಯ ಈಡಿಗ ಮಹಾಸಂಸ್ಥಾನ ಸೋಲೂರು ಮಠದ ವಿಖ್ಯಾತಾನಂದ ಸ್ವಾಮೀಜಿ, ನಿಪ್ಪಾಣಿಯ ಮಹಾಕಾಳಿ ಮಹಾಸಂಸ್ಥಾನ ಓಂ ಶಕ್ತಿ ಪೀಠದ ಅರುಣಾನಂದ ತೀರ್ಥ ಸ್ವಾಮೀಜಿ, ಆರ್ಯ ಈಡಿಗ ಮಹಿಳಾ ಸಂಘದ ಗೌರವ ಅಧ್ಯಕ್ಷೆ ನಳಿನಾಕ್ಷಿ ಸಣ್ಣಪ್ಪ, ರಾಜ್ಯಾಧ್ಯಕ್ಷ ಸತ್ಯಜಿತ್ ಸುರತ್ಕಲ್, ಬೆಂಗಳೂರು ನಗರ ಅಧ್ಯಕ್ಷ ಲೋಕೇಶ್ ಕೆಎನ್ ಮತ್ತಿತರರು ಭಾಗವಹಿಸಿದ್ದರು.
ನಾವು ಯಾವತ್ತೂ ಒಂದೇ, ಯಾಕಂತ ಹೇಳಿ ಜಾತಿ ಸರ್ಟಿಫಿಕೇಟ್ ಕೂಡ ಇವತ್ತು ಬೇರೆ ಬೇರೆ ಜಾತಿಯ ಹೆಸರಿನಲ್ಲೇ ಇದೆ, ಒಂದೇ ಹೆಸರಿನಲ್ಲಿ ಇವತ್ತು ಜಾತಿ ಸರ್ಟಿಫಿಕೇಟ್ ಕೂಡ ಇಲ್ಲ ಇವತ್ತು. ಆದರೆ ಸಂಖ್ಯೆ ಕೊನೆಗೆ ಎಲ್ಲವೂ ಒಂದಾಗಿಯೇ ಪರಿಗಣನೆ ಆಗ್ತದೆ. ಅದು ಬಿಲ್ಲವರಂತ ಬರೆಸಿದ್ರು, ಈಡಿಗರು ಇರ್ಬೋದು, ನಾಮಧಾರಿ, ಹಿಂದೂ ನಾಮಧಾರಿ ಏನೇ ಬರೆಸಿದ್ರು ಕೂಡ ಒಂದೇ ಆಗಿ ಪರಿಗಣನೆಗೆ ಇರ್ತದೆ. ಒಂದೇ ಹೆಸರು ಬರಬೇಕೆ ನಾನು ಆಗಲೇ ವೇದಿಕೆಯಲ್ಲಿ ಕೂಡ ಹೇಳಿದೆ. ನಾನು ಸ್ವಾಮೀಜಿಗಳನ್ನು ಮುಂದಿಟ್ಟುಕೊಂಡು ನಮ್ಮ ಸಮಾಜದ ಮೊದಲ ಸಂಘಟನೆ ಅನ್ನೋ ರೀತಿಯಲ್ಲಿ ಇರ್ತೀವಿ, ಸಮಾಜ ಸಂಘಟನೆ ಅನ್ನೋ ರೀತಿಯಲ್ಲಿರುವಂತಹ ಆರ್ಯ ಈಡಿಗ ಸಂಘ ಇದು ನೇತೃತ್ವ ಪ್ರಮುಖರನ್ನು ಜೋಡಿಸಿಕೊಂಡು ಇದರ ಬಗ್ಗೆ ಒಂದಷ್ಟು ಚರ್ಚೆಗಳಾಗಬೇಕಾಗಿದೆ. ಆ ಚರ್ಚೆಗಳ ನಂತರ ಒಂದು ಹೆಸರಿಗೆ ಬರಲಿಕ್ಕೆ ಕೂಡ ಸಾಧ್ಯ ಆಗಬಹುದು. ಅಲ್ಲಿಯ ತನಕ ಅಕಸ್ಮಾತ್ ಬೇರೆ ಬೇರೆ ಬರೆಸಿದ್ರೂ ಕೂಡ ಅದು ಸಮಾಜಕ್ಕೆ ಸಮಸ್ಯೆ ಆಗೋದಿಲ್ಲ. ಅದು ಒಟ್ಟು ಸಂಖ್ಯೆ ಒಂದೇ ಆಗ್ತದೆ. ಯಾರೆಲ್ಲ ಸ್ವಯಂ ಪ್ರೇರಣೆಯಿಂದ ಈಡಿಗ ಅಂತ ಹೇಳಿ ಬರೆಸ್ಕೊಳ್ತಾರೆ ಅದಕ್ಕೆ ಅವಕಾಶ, ಅದು ಕೂಡ ಒಂದು ಒಳ್ಳೆಯ ವಿಚಾರವೇ. ಆದರೆ ಅದರಿಂದ ಬರುವ ಕಾನೂನು ತೊಡಕುಗಳ ಬಗ್ಗೆ ಕೂಡ ಇವತ್ತು ಯೋಚನೆ ಮಾಡಬೇಕಾಗಿದೆ. ತಂದೆ ಬಿಲ್ಲವ ಅಂತ ಹೇಳಿದ್ದುಕೊಂಡು ಇವತ್ತು ಮಗ ಈಡಿಗ ಅಂತ ಹೇಳಿ ಬರೆಸಿ ನಾಳೆ ಯಾವುದೇ ಕಾನೂನು ಸಮಸ್ಯೆ ಆಗಬಾರದು. ಇದರ ಬಗ್ಗೆ ಯೋಚನೆ ಮಾಡಿಕೊಂಡು ಆ ಒಂದು ವಿಚಾರವನ್ನು ಇಟ್ಟುಕೊಂಡು ಚರ್ಚೆ ಮಾಡಿಕೊಂಡು ಅದನ್ನು ಮುಂದುವರಿಸಬೇಕಾಗಿದೆ.
ಮುಖಾಂತರ ಅವರ ತತ್ವ ಸಿದ್ಧಾಂತಗಳನ್ನು ಸಮಾಜಕ್ಕೆ ತಲುಪಿಸುವಂಥ ಪ್ರಯತ್ನ ಈ ದಿನದ ಕಾರ್ಯಕ್ರಮ ನಮ್ಮದು. ಬಂದಂಥ ಪ್ರತಿಯೊಬ್ಬ ಅತಿಥಿಗಳಿಗೂ ಕೂಡ ನಾವು ಪುಸ್ತಕ ಹಂಚೋದ್ರ ಮೂಲಕ ನಾರಾಯಣ ಗುರುಗಳ ಸಂದೇಶವನ್ನು ಈ ದಿನ ಕಾರ್ಯಕ್ರಮದಲ್ಲಿ ನಾವು ಮೊದಲನೇ ಆದ್ಯತೆ ಮಾಡಿದ್ವಿ. ಮುಂದಿನ ದಿನಗಳಲ್ಲೂ ಕೂಡ ನಾರಾಯಣ ಗುರುಗಳ ವಿಚಾರಧಾರೆ ಮೇರೆಗೆ ಎಲ್ಲರನ್ನೂ ಒಗ್ಗೂಡಿಸಿ ಒಗ್ಗೂಡಿಕೆಯಲ್ಲಿರ್ತಕ್ಕಂಥ ಶಕ್ತಿಯ ಪ್ರದರ್ಶನ ಮತ್ತು ಸಮಾಜಕ್ಕೆ ಯಾವುದೇ ಬೇಡಿಕೆಗಳು ಬಂದಾಗ ನಾವೆಲ್ಲ ಒಗ್ಗೂಡಿ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳೋದಕ್ಕೆ ಸರ್ಕಾರದ ಮೇಲಿರ್ಬೋದು ಅಥವಾ ಯಾವುದೇ ಸಂಸ್ಥೆಗಳ ಮೇಲಿರ್ಬೋದು ನಾವು ಕೆಲವೊಂದು ಒತ್ತಡಗಳನ್ನು ಹಾಕೋದ್ರ ಮೂಲಕ ನಮ್ಮ ಸಮಾಜಕ್ಕೆ ಬೇಕಾಗಿರ್ತಕ್ಕಂಥ ಹಲವಾರು ಹಲವಾರು ಸಹಾಯಾರ್ಥಗಳನ್ನು ನಾವು ಪಡಿಬೇಕು ಅನ್ನೋದು ನಮ್ಮ ಮೊದಲನೇ ಆದ್ಯತೆ. ಇನ್ಯಾವುದೇ ಹೊರದೇಶದವ್ರು ಬಂದೇನು ನಮ್ಮಲ್ಲಿ ಹೋರಾಟ ಮಾಡಿ ಅದನ್ನು ಮಾಡಬೇಕಾಗಿಲ್ಲ. ನಮ್ಮಲ್ಲಿರ್ತಕ್ಕಂಥ ಒಳಕಿತ್ತಾಟಗಳೇ ನಮ್ಮನ್ನು ನಾವು ಧ್ವಂಸ ಮಾಡ್ತಕ್ಕಂಥ ಪರಿಸ್ಥಿತಿ ಇದೆ. ಈ ಮಾನದಂಡದಲ್ಲಿ ನಾರಾಯಣ ಗುರುಗಳ ತತ್ವ ಸಿದ್ಧಾಂತದಡಿಗೆ ನಾವೆಲ್ಲ ಒಂದೇ ಜಾತಿ ಒಂದೇ ಧರ್ಮ ಅನ್ನೋ ಒಂದು ಸಿದ್ಧಾಂತದಡಿಗೆ ವಿದ್ಯೆಗೆ ಮಹತ್ವ ಕೊಟ್ಟುಕೊಂಡು ನಮ್ಮ ಸಮಾಜದ ಒಳಿತಿಗೆ ಎಲ್ಲ ಶ್ರಮಿಸಬೇಕು ಅನ್ನೋದಷ್ಟೇ ನಮ್ಮ ತುರ್ತು ನಿಲುವು. ಮುಂದಿನ ದಿನಗಳಲ್ಲಿ ನಾವು ಬೆಂಗಳೂರು ನಗರದಲ್ಲಿ ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಸಂಘಟನೆಯ ಧ್ಯೇಯೋದ್ದೇಶಗಳನ್ನು ತಲುಪಿಸೋದ್ರ ಮುಖಾಂತರ ನಾವು ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕು ಅಂತೇಳಿ ನಾವು ಇದು ಮಾಡ್ತೀವಿ. ಇಷ್ಟೇ ಅಲ್ಲದೆ ಈ ಕಾರ್ಯಕ್ರಮಕ್ಕೆ ನಮಗೆ ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ಗೋಪಾಲಕೃಷ್ಣ ಅವರು, ಅವರ ಗೋಪಾಲಯ್ಯ ಅವರು ಮತ್ತು ನಮ್ಮ ಸಮಾಜದ ಅನೇಕ ಗಣ್ಯರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮನ್ನು ಹುರಿದುಂಬಿಸುವಂಥ ಕೆಲಸನೂ ಕೂಡ ಈ ದಿನ ಮಾಡಿದ್ದಾರೆ. ಇದು ನಮಗೆ ಬೆಂಗಳೂರಿನಲ್ಲಿ ಪ್ರಥಮ ಕಾರ್ಯಕ್ರಮ ಆಗಿದ್ದರೂ ಕೂಡ ನಮಗೆ ಇದೊಂದು ಪ್ರೇರೇಪಣೆ ಮತ್ತು ಮೊದಲ ಹೆಜ್ಜೆ ಅಂತಲೇ ನಾನು ನಂಬಿಸ್ತೀನಿ. ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಅತಿಥಿಗಳು ಮತ್ತು ಎಲ್ಲ ಸ್ಥಳೀಯ ನಿವಾಸಿಗಳಿಗೂ ಕೂಡ ಮತ್ತು ಹೊರ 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 ಜಿಲ್ಲೆಗಳಿಂದ ಬಂದಂಥ ಗಣ್ಯರಿಗೂ ಕೂಡ ನಾವು ಈ ಮೂಲಕ ನಮ್ಮ ಬೆಂಗಳೂರು ಜಿಲ್ಲಾ ಘಟಕದಿಂದ ನಾವು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಕೂಡ ಸಲ್ಲಿಸ್ತೀವಿ. ಮತ್ತು ಬಂದಂಥ ಎಲ್ಲ ಅತಿಥಿಗಳಿಗೂ ಕೂಡ ನಾವು ಧನ್ಯವಾದಗಳನ್ನು ಈ ಮುಖಾಂತರ.
ಕಟ್ಟ ಕಡೆಯ ಸಮಾಜದ ಕಟ್ಟ ಕಡೆಯ ಜನರನ್ನು ಮೇಲೆತ್ತುವಂಥ, ಅವರ ಏಳಿಗೆಯನ್ನು ಮಾಡುವಂಥ, ವಿಶೇಷವಾಗಿ ಶಿಕ್ಷಣಕ್ಕೆ ಅತ್ಯಂತ ಹೆಚ್ಚು ಕೊಟ್ಟು ಸಮಾಜದಲ್ಲಿ ಬದಲಾವಣೆ ಮಾಡುವಂಥ ಕಾರ್ಯವನ್ನು ನಾವು ಮಾಡಿದ್ದೇವೆ.
ಈಗ ಕೆಲವು ಗೌರ್ಮೆಂಟಿಂದ
ಹೌದು, ನಮ್ಮ ಸಮಾಜ ಸ್ವಾಮೀಜಿಗಳು ಮತ್ತು ಹಿರಿಯ ನಾಯಕರು ಮತ್ತು ಎಲ್ಲರೂ ಸೇರಿ ಒಂದು ಕಾರ್ಯಸೂಚಿಯನ್ನು ಮಾಡಿಕೊಂಡು ಎಲ್ಲರ ಅಭಿಪ್ರಾಯವನ್ನು ಪಡೆದು ಏನೇನು ಕಾರ್ಯಕ್ರಮಗಳನ್ನು ಮುಂದಿನ ದಿನಗಳಲ್ಲಿ ಮಾಡಬೇಕು ಎನ್ನತಕ್ಕಂಥ ರೂಪುರೇಷೆಯನ್ನು ಮಾಡಿಕೊಂಡು ನಾವು ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಯವರಲ್ಲಿ ಬಜೆಟ್ನಲ್ಲಿ ಅನುದಾನವನ್ನು ಸುಮಾರು 500 ಕೋಟಿಯಷ್ಟು ಇಡಬೇಕು. ಅಷ್ಟೊಂದು ನಮ್ಮ ಸಂಘಟನೆಯಲ್ಲಿ ನಿಗಮದಲ್ಲಿ ಎಲ್ಲರೂ ಪಾಲ್ಗೊಂಡು ಸಮಾಜದ ಏಳಿಗೆಯನ್ನು ನಾವು ಮಾಡಬೇಕು ಎನ್ನುವಂತಹ ಒಂದು ಸಮಾಜದ ಅಭಿಪ್ರಾಯ ಇದೆ. ಅದನ್ನು
ಓಕೆ ಸರ್, ನಿಮ್ಮ ಹೆಸರು? ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಮಂಜುನಾಥ್ ಪೂಜಾರಿ. ನಾನು ಪಂಚಾಯತ್ ಮಟ್ಟದಿಂದ ಪಂಚಾಯತ್ ಅಧ್ಯಕ್ಷನಾಗಿ, ತಾಲೂಕು ಪಂಚಾಯತ್ ಅಧ್ಯಕ್ಷನಾಗಿ, ಜಿಲ್ಲಾ ಪಂಚಾಯತ್ ಸದಸ್ಯನಾಗಿ, ನಾರಾಯಣಗುರು ಸಂಘದ ಅಧ್ಯಕ್ಷನಾಗಿ, ಗೌರವಾಧ್ಯಕ್ಷನಾಗಿ ಸುಮಾರು 20 ವರ್ಷಗಳ ಕಾಲ ನಮ್ಮ ಸಮಾಜದ ಸಂಘಟನೆಯಲ್ಲಿ ತೊಡಗಿಕೊಂಡವನು. ಅದೇ ರೀತಿ ಕಾರ್ಯಕರ್ತನಾಗಿ ಇವತ್ತು ನಾನು ಯಾವುದೇ ಅರ್ಜಿಯನ್ನು ಹಾಕದೆ ಅಥವಾ ಲಾಬಿಯನ್ನು ಮಾಡದೆ ಇವತ್ತು ಕರ್ನಾಟಕ ಸರ್ಕಾರ ಗುರುತಿಸಿ ನನ್ನನ್ನು ಈ ಒಂದು ನಿಗಮದ ಅಧ್ಯಕ್ಷನನ್ನಾಗಿ ಮಾಡಿದೆ. ಇದಕ್ಕೆ ಎಲ್ಲ ಸಮಾಜದ ಹಿರಿಯರ ಒಂದು ಸಹಕಾರ ಬೇಕು. ಹಾಗೆ ಯುವಕರ ಏನು ಕಾರ್ಯೋನ್ಮುಖ ಯುವಕರಿಗೆ ಹೆಚ್ಚು ಕಾರ್ಯಕ್ರಮಗಳನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡ್ತೇವೆ.
ಓಕೆ.
ಕೊಡ್ತಾ ಇದ್ದೇನೆ. ಕೃಷಿ ಇಲಾಖೆಯಲ್ಲಿ ಏನೂ ಇಲ್ಲ, ಏನೂ ಇಲ್ಲ ಅಂತ ಹೇಳಿ ಯುವಕರು SLC first year, second year ಓದಿ ಸೂಟು ಬೂಟು ಹಾಕ್ಕೊಂಡು ಇಲ್ಲಿ ಬಂದು ಹೋಟ್ಲಲ್ಲಿ ಲೋಟ ತೊಳೆಯೋರ್ಕಿಂತ, ತೊಳೆದು ಖಾಲಿ ಸೂಟ್ ಕೇಸ್ ಮನೆಗೆ ತರೋರ್ಕಿಂತ, ನಮ್ಮ ಊರಿನಲ್ಲಿ ಇದ್ದು ಸ್ವಚ್ಛವಾದ ಆಹಾರ, ಸ್ವಚ್ಛವಾದ ಗಾಳಿ, ಶುದ್ಧವಾದ ಬೆಳಕು, ಲಕ್ಷ ಲಕ್ಷ ಗಳಿಸ್ಬೋದು. ಒಂದು ಇಂಜಿನಿಯರ್, ಡಾಕ್ಟರ್ ಸಂಬಳವನ್ನು ನಾನು ತೋರಿಸ್ಕೊಡ್ತೇನೆ. ಅದಕ್ಕಾಗಿ ದಯವಿಟ್ಟು ಹೇಳ್ತೇನೆ, ಕೃಷಿ ಕ್ಷೇತ್ರವನ್ನು ಕಡೆಗಣಿಸ್ಬೇಡ್ರಿ. ಇವತ್ತು ಒಂದು ತಿಂಗಳಿಗೆ ನೀವು 1,10,000 ರೂಪಾಯಿ ಸಂಬಳ ಆದರೆ ಯುವಕರಿಗೆ ಹೇಳ್ತೇನೆ, 1 ಲಕ್ಷ ಇಲ್ಲಿ ಬೆಂಗಳೂರಲ್ಲಿ ದುಡಿಬೋದು. ಒಂದೇ ವರ್ಷದಲ್ಲಿ 12 ಲಕ್ಷ ತೆಗಿಬೋದು 2 ಎಕರೆ ಜಮೀನಿದ್ರೆ. ಅದಕ್ಕಾಗಿ ಒಂದು ಉದ್ಯಮವಾಗಿ ನೋಡ್ರಿ, ಕೃಷಿ ಐತಿಲ್ಲ, ಅದನ್ನು ಬಿಸ್ನೆಸ್ ಆಗಿ ಮಾಡ್ಕೊಳ್ಬೇಕು. ನಾನು ಜೇನು ಸಾಕಣೆ ಮಾಡ್ತಿದ್ದೇನೆ. ಒಂದು ತಿಂಗಳಿಗೆ 30 ಕೆಜಿಯಿಂದ 40 ಕೆಜಿ ಬರ್ತಾ ಇದೆ. ಈಗಾಗಲೇ ಬೆಂಗಳೂರಿಗೆ ಕೊರಿಯರ್ ಮುಖಾಂತರ ಎಲ್ಲ ಕಳಿಸ್ತಾನೆ. ಈ ತೊಂಡೆಕಾಯಿ ಬೆಳೀತಾ ಇದ್ದಾನೆ. ಈಗಾಗಲೇ ಮಂಗಳೂರು ಮತ್ತು ಬೆಂಗಳೂರಿಗೆ ಬಸ್ಸಿಗೆ ಹಾಕ್ತಾ ಇದ್ದಾನೆ. ಎಲ್ಲಿ ಮಾರ್ಕೆಟಿಂಗ್ ಸಿಗ್ತೈತಿ, ನಾನು ಅಲ್ಲಿ ಮಾರ್ಕೆಟಿಂಗ್ ಕೊಡ್ತಾ ಇದ್ದೇನೆ. ಹಾಗಾಗಿ ಇದೆ. ಆದರೆ ಸರ್ಕಾರ ಸಾಲ ಮನ್ನಾ ಮಾಡ್ತೈತಿ ಅಂತಾರೆ ಕಾಯರ್ಕಿತ, ನಮ್ಮ ಸಾಲ ನಾವು ಹೆಂಗೆ ಮನ್ನಾ ಮಾಡಿಕೊಡ್ಬೋದು ಅನ್ನೋ ನಾನು ತೋರಿಸ್ಕೊಡ್ತೀನಿ. ಅದಕ್ಕಾಗಿ ದಯವಿಟ್ಟು ಯಾವುದೇ ಥರದಾಗಿ ಹತಾಶರಾಗಬೇಡ್ರಿ, ಆತ್ಮಹತ್ಯೆ ಹೀನಾಯ ಕೃತ್ಯ ಕೈ ಹಾಕ್ಬೇಡ್ರಿ ಅಂತ ಹೇಳ್ತಾ ನಾನು ಎಲ್ಲರಿಗೂ, ನಮ್ಮ ಸಂಘಟನೆ ಎಲ್ಲರಿಗೂ ನನಗೆ ಸನ್ಮಾನ ಮಾಡಿದ್ದಕ್ಕೆ ಇಡೀ ರಾಜ್ಯದ ರೈತರ ಪರವಾಗಿ ಅವರಿಗೆ ನನ್ನ ಅಭಿನಂದನೆಗಳು.
ಜಗತ್ತಿನ ಪ್ರಸಿದ್ಧ ಗುರುಗಳಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಒಬ್ಬರು. ಬ್ರಹ್ಮಶ್ರೀ ನಾರಾಯಣ ಗುರುಗಳ 171ನೇ ಜಯಂತಿ ಉತ್ಸವ ಕಾರ್ಯಕ್ರಮವನ್ನು ಇಂದು ಬೆಂಗಳೂರಿನಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಆಚರಿಸೋದ್ರೊಂದಿಗೆ ಎಲ್ಲರೂ ಒಗ್ಗಟ್ಟಿನಲ್ಲಿ ಶಕ್ತಿ ಇದೆ, ಒಗ್ಗಟ್ಟಿನಲ್ಲಿ ನಾವೆಲ್ಲರೂ ಹೋಗಬೇಕು ಅನ್ನೋ ಒಂದು ಸಂದೇಶವನ್ನು ಸಾರುವಂಥ ಮನೋಭಾವವನ್ನು ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಯಿತು. ಜೊತೆಗೆ ಸಾಂಕೇತಿಕವಾಗಿ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಎಜುಕೇಷನ್ ಮತ್ತು ಬಿಸ್ನೆಸ್ ಹಾಗೂ ರಾಜಕೀಯವಾಗಿ ಆರ್ಥಿಕವಾಗಿ ಶಕ್ತಿ ತುಂಬುವಂಥ ಕೆಲಸವನ್ನು ಆ ಕಾಲದಿಂದಲೂ ಮಾಡಿದರು. ಆ ಸಾಂಕೇತಿಕವಾಗಿ ನಾವು ನೀವೆಲ್ಲರೂ ಸೇರಿ ಆ ದಿಟ್ಟಿನಲ್ಲಿ ನಾವು ನಡೆಯೋದಕ್ಕೆ ನಾವು ನೀವೆಲ್ಲ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ, ಮತ್ತೊಮ್ಮೆ ಆಗಮಿಸಿದಂಥ ಎಲ್ರಿಗೂ ಹಾಗೂ ರಾಜ್ಯದ ಮತ್ತು ದೇಶದ ಎಲ್ಲ ಜನರಿಗೆ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಜಯಂತ್ಯೋತ್ಸವದ ಶುಭಾಶಯಗಳನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ.